Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL Power man ನೇಮಕಾತಿಯಲ್ಲಿ ಏನು ನೇಮಕಾತಿ ನಡೀತಾ ಇದೆ ಸ್ನೇಹಿತರೆ, ಅದರ ಬಗ್ಗೆ ಈಗ ನೆಕ್ಸ್ಟು ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಪ್ರಮೋಷನ್ ಯಾವ ರೀತಿ ಇರುತ್ತೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಪ್ರಮೋಷನ್ ಎಷ್ಟು ಯಾವ ರೀತಿಯಾಗಿ ನಡೀತೆ, ಎಷ್ಟು ವರ್ಷಗಳಿಗೆ ಪ್ರಮೋಷನ್ ಬರುತ್ತೆ, ಪವರ್ ಮ್ಯಾನಿಂದ ಜೂನಿಯರ್ ಇಂಜಿನಿಯರ್ ಆಗುವುದಕ್ಕೆ ಎಷ್ಟು ವರ್ಷ ಬೇಕು, ಇವೆಲ್ಲವುಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಮೊದಲಿಗೆ ಬಂದುಬಿಟ್ಟು ಈ ಒಂದು ಪವರ್ ಮ್ಯಾನ್ ನೇಮಕಾತಿ. ಓಕೆ, ಪವರ್ ಮ್ಯಾನಿಂದ ಜೂನಿಯರ್ ಇಂಜಿನಿಯರ್ ಆಗುವುದು ಎಷ್ಟು ವರ್ಷ ಬೇಕಾಗ್ತದೆ? ನಿಮಗೆ ಗೊತ್ತಿರುವಂತೆ ಈ ಒಂದು ಜೂನಿಯರ್ ಪವರ್ ಮ್ಯಾನ್ ನೇಮಕಾತಿ ಈಗ ಆಯ್ಕೆ ಆಗ್ತೀರಿ ನೀವು. ಆಯ್ಕೆ ಪ್ರೊಸೆಸ್ ಬಂದು ನಿಮ್ಮೆಲ್ಲರಿಗೂ ಗೊತ್ತು, ಕೇವಲ 10th pass ಆದಂಥ ಅಭ್ಯರ್ಥಿಗಳಿಗೂ ಮೆರಿಟ್ ಆಧಾರದ ಮೇಲೆ, ಯಾವುದೇ ರೀತಿಯ ಪರೀಕ್ಷೆ ಇಲ್ಲ ಏನಿಲ್ಲ, ಮೆರಿಟ್ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಅದು ಫಿಸಿಕಲ್ಲು ಮತ್ತು 1:1 1:5 ಲೀಸ್ಟು, ಆಮೇಲೆ ಫಿಸಿಕಲ್ಲು. ಓಕೆ, ಆನಂತರ ನಿಮಗೆ 1:1 ಲೀಸ್ಟ್ ಬಿಟ್ಟು ನೀವು ಫೈನಲಾಗಿ ಸೆಲೆಕ್ಟ್ ಆಗ್ತೀರ. ಸೆಲೆಕ್ಷನ್ ಆದ ನಂತರ ನಿಮಗೆ ಏನಪ್ಪ ಅಂತಂತಂದರೆ 3 ವರ್ಷಗಳ ತರಬೇತಿ ಒಂದು ಅವಧಿ ಇರ್ತದೆ. ಅಂದರೆ ಡೈರೆಕ್ಟ್ ನೀವು ಆಯ್ಕೆ ಆದ ನಂತರ 3 ವರ್ಷಗಳ ಕಾಲ ನೀವು ಟ್ರೈನಿಂಗ್ ಪೀರಿಯಡ್ ಅಂತೇಳಿ ನೀವು ಸೇವೆಯನ್ನು ಸಲ್ಲಿಸ್ತೀರ. ಮೊದಲ ವರ್ಷ ಬೇರೆ ರೀತಿಯಾದಂತಹ ಸಂಬಳ, ಎರಡನೇ ವರ್ಷ ಬೇರೆ ಬೇರೆ ರೀತಿಯಾದಂಥ ಸಂಬಳ, ಮೂರನೇ ವರ್ಷ ಬೇರೆ ರೀತಿಯಾದ ಸಂಬಳ, ಈ ರೀತಿಯಾಗಿ ಸ್ಯಾಲ್ರಿಯು ಸಹ ಡಿಫ್ರೆಂಟಾಗಿ ಇರ್ತದೆ. ನೆಕ್ಸ್ಟು ಈಗ ಜೂನಿಯರ್ ಇಂಜಿನಿಯರ್. ಓಕೆ, ನೀವು ಈಗ ಆಯ್ಕೆಯಾಗಿರುವಂಥದ್ದು ಏನಪ್ಪ ಅಂತಂತಂದರೆ ಜೂನಿಯರ್ ಪವರ್ ಮ್ಯಾನ್, ಅಲ್ಲಿಂದ ಜೂನಿಯರ್ ಇಂಜಿನಿಯರ್ JE ಅಂತೇಳಿ ಕರಿತೀವಿ. Next AE, next AEE, ಈ ರೀತಿಯಾದಂತಹ ಒಂದು ಪ್ರಮೋಷನ್ ನಿಮಗೆ ನಡೀತದೆ ಸ್ನೇಹಿತರೆ. ಫಸ್ಟು ಜೂನಿಯರ್ ಪವರ್ ಮ್ಯಾನ್, ಆಮೇಲೆ ಜೂನಿಯರ್ ಇಂಜಿನಿಯರ್, ಆಮೇಲೆ AE assistant engineer, next AEE ಅಂತೇಳಿ ಈ ರೀತಿಯಾಗಿ ನಿಮಗೆ ಪ್ರಮೋಷನ್ ನಡೆದರೆ ಫಸ್ಟು ನಿಮಗೆ ಎಷ್ಟು ವರ್ಷಕ್ಕೆ ಪ್ರಮೋಷನ್ ಬರುತ್ತೆ ಅಂತ ನೋಡಿದ್ರೆ, ಈ ಜೂನಿಯರ್ ಪವರ್ ಮ್ಯಾನ್ ಆಯ್ಕೆಯಾಗಿ 4 ವರ್ಷಗಳ ಕಾಲ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಪ್ರಮೋಷನ್ ಸಿಗಲ್ಲ. ಫಸ್ಟ್ ನೀವು ಆಯ್ಕೆಯಾಗಿರ್ತೀರಿ, ಜೂನಿಯರ್ ಪವರ್ ಮ್ಯಾನ್ ಆಯ್ಕೆಯಾಗಿ ಒಂದು 4 ವರ್ಷಗಳ ಕಾಲ ನಿಮಗೆ ಪ್ರಮೋಷನ್ ಇರಲ್ಲ. ಓಕೆ, ನೆಕ್ಸ್ಟು ನಿಮಗೆ 8 ವರ್ಷಗಳ ನಂತರ, 8 ವರ್ಷಗಳ ನಂತರ ನೀವೇನಾಗ್ತೀರಿ? JE ಆಗಿ ಆಯ್ಕೆ ಆಗ್ತೀರ. ಓಕೆ, ನೀವು ಈ ವರ್ಷ 2025ಕ್ಕೆ ನೀವು ಆಯ್ಕೆ ಆದರೆ 8 ವರ್ಷ ಅಂತಂತಂದರೆ ಸರಿಸುಮಾರು 2033ಕ್ಕೆ ನೀವೆಲ್ಲರೂ ಜೂನಿಯರ್ ಪವರ್ ಮ್ಯಾನ್ಗಳೇನಿದ್ದೀರಾ, ನೀವು ಜೂನಿಯರ್ ಇಂಜಿನಿಯರಿಂಗಾಗಿ ಆಯ್ಕೆ ಆಗ್ತೀರ. ಓಕೆ, ಜೂನಿಯರ್ ಇಂಜಿನಿಯರ್ ಅನ್ನುವಂಥದ್ದು ಒಂದು ಡಿಪ್ಲೊಮೊ ಲೆವೆಲಲ್ಲಿ. ಓಕೆ, ನೀವು ಡಿಪ್ಲೊಮೊ ಮಾಡಿರ್ತೀರಲ್ಲ, ಅವರ ಒಂದು ಹುದ್ದೆ ಇದು. ಓಕೆ, ನೀವು ಡೈರೆಕ್ಟಾಗಿ JE ಆಗಬೇಕಂತಂದರೆ ನಿಮ್ಮ ಅರ್ಹತೆ ಬಂದುಬಿಟ್ಟು ಡಿಪ್ಲೊಮೊ ಮುಗಿಸಿರ್ಬೇಕು. ಬಟ್ ನೀವು ಪವರ್ ಮ್ಯಾನಿಂದ ಡೈರೆಕ್ಟಾಗಿ ಜೂನಿಯರ್ ಇಂಜಿನಿಯರ್ ಆಗಬೇಕು ಅಂತಂತಂದರೆ ನೀವು 8 ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇತ್ತು ಅಂತಂದರೆ ನೀವು JE ಆಗಿ ಆಯ್ಕೆ ಆಗ್ತೀರಾ. ಆ ನಂತರ AE ಆಗ್ತೀರಾ. JE ಆದ ನಂತರ AE ಆಗುವಂಥ ಅಷ್ಟೊಂದು ಏನು ವರ್ಷಗಳು ಬೇಕಾಗಿಲ್ಲ. ನೆಕ್ಸ್ಟು ಈಗ ಜೂನಿಯರ್ ಪವರ್ ಮ್ಯಾನ್ ಆಯ್ಕೆಯಾಗಿ ಲಾಸ್ಟ್ ಕೊನೆ ಎಲ್ಲಿವರೆಗೂ ನೀವು ಪ್ರಮೋಷನ್ ಆಗ್ಬೋದು ಅಂತಂದರೆ AEEವರೆಗೂ ಆಯ್ಕೆ ಆಗ್ತೀರ. ನೀವು ರಿಟೈರ್ಮೆಂಟ್ ಆಗುವಷ್ಟೊತ್ತಿಗೆ AEE ಆಗಿರ್ತೀರ. ಕೊನೆ ಸ್ಟೇಜ್ ಇದು AEE, electric officer. Okay, ಇದು ಬಂದುಬಿಟ್ಟು ತಾಲೂಕುಗೆ ಒಬ್ಬರಂತೆ ಇರ್ತಾರೆ AEEಗಳು, AEE. Okay, ನೀವು ಇವಾಗ ನೀವು ಜೂನಿಯರ್ ಪವರ್ ಮ್ಯಾನ್ ಆದರೆ ನೀವು ರಿಟೈರ್ಮೆಂಟ್ ಆಗುವಷ್ಟೊತ್ತಿಗೆ AEE ಆಗಿ ಇರ್ತೀರ ಪ್ರತಿಯೊಬ್ಬರು ಸಹ. ಈ ರೀತಿಯಾದಂತಹ ಪ್ರಮೋಷನ್ ಇರ್ತದೆ. Junior power to junior engineer ಆಗಬೇಕಂದ್ರೆ 8 ವರ್ಷ ಬೇಕಾಗ್ತದೆ. ಜೂನಿಯರ್ ಪವರ್ ಮ್ಯಾನ್ ಆಗಿ 4 ವರ್ಷ ಆದರೂ ಸಹ ಯಾವುದೇ ರೀತಿಯಾದಂತಹ ಪ್ರಮೋಷನ್ಗಳಿರಲ್ಲ. JE ಆದ ನಂತರ AE, AE ಆದ ನಂತರ AEE, ಕೊನೆಗೆ ಬರುವಂತಹ ಪ್ರಮೋಷನ್ ಇದು. ಓಕೆ, ಇದು ಪ್ರಮೋಷನ್ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ. ಓಕೆ, ಇದರಲ್ಲಿ ಏನಾದರೂ ಸಹ ನಿಮಗೆ ಡೌಟ್ ಇತ್ತು ಅಂತಂತಂದರೆ ತಪ್ಪದೆ ಕಾಮೆಂಟ್ ಮಾಡಿ, ಅದರ ಬಗ್ಗೆ ಮತ್ತೊಮ್ಮೆ ವಿಡಿಯೋ ಮಾಡೋಣ. ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ವಿಡಿಯೋ ಇರಲಿ ಎಂಬುದನ್ನು ಕಾಮೆಂಟ್ ಮಾಡಿ, ಆ ವಿಡಿಯೋನ ನಾನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.